ಗೌಡ್ರ, ನಿಮ್ಮವ?
ಹಾಂ, ನಮ್ಮ.
ಏನು ಬೆಲೆ ಕಟ್ಟಿದ್ದೀರಾ?
ಯಾಕೆ?
ಹಾಂ.
85 ಹೇಳ್ತಿದ್ವಿ.
ಹಾಂ.
85, 85.
85.
ಹಾಂ, 85.
ಹಸುಗಳ?
ಹಸುಗಳು.
ಹ್ಞೂ. ಅಲ್ಲೋ?
ಅಲ್ಲಿ ಕಡೆಯಲ್ಲು.
ಕಡೆಯಲ್ಲ. ಇವು?
90,000 ಹೇಳ್ತಿದ್ವಿ.
ಇವು 90. ಇವು ಹಸುಗಳೇನಾ?
ಇವು ಹಸುಗಳೇ.
ಓಹೋ.
ಎಲ್ಲ ಓರಿ.
ಹ್ಞೂ. ಹಾಂ.
ಅವೆಲ್ಲ ಓರಿಗಳು.
ಅವೆಲ್ಲ ಊರಿನಾ?
ಹಾಂ, ಇದು ಅವು ಎಲ್ಲ.
ಹ್ಞೂ ಹ್ಞೂ. ಓ, ನಿಮ್ಮವೇನಾ?
ಎಲ್ಲ ನಮ್ಮ.
ಹ್ಞೂ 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 ಹ್ಞೂ. ಅವೆಷ್ಟು ಹೋರಿಗೆ ಬೆಲೆ?
95 ಹೇಳ್ತಾ ಇದೀವಿ.
95. ಇನ್ನೂ ಅಲ್ಲಿ ಬಂದಿಲ್ಲ.
ಇಲ್ಲಿ ಬಂದಿಲ್ಲ.
ಹ್ಞೂ, ಗೊತ್ತಾಗ್ಬಿಡುತ್ತಲ್ವಾ? ಹ್ಞೂ.
ಹಾಂ, ಯಾವ ಅಲ್ಲಿ ಮಾಡಿಲ್ಲ.
ಅಲ್ವಾ? ಹ್ಞೂ. ಅವು ಅವೆಷ್ಟು?
ಅವು ಮೂರು ಜೊತೆ ಅಲ್ಲಿ ಮಾಡಿಲ್ಲ. ಅವು 80,000.
80. ಅವು ಅಲ್ಲಿ ಮಾಡಿಲ್ಲ. ಹಾಂ.
ಅವು ಅಲ್ಲಿ ಮಾಡಿಲ್ಲ, ಒಂದು ಹೊತ್ತು ಆ ಕಡೆವು.
ಆ ಕಡೆ ಒಂದು ಹೊತ್ತಾ?
ಹಾಂ.
ಹ್ಞೂ ಹ್ಞೂ. ಯಾವ ಅಲ್ಲಿ ಮಾಡಿಲ್ಲ. ಹ್ಞೂ.
ಯಾವ ಅಲ್ಲಿ ಮಾಡಿಲ್ಲ.
ಯಾವ ಗೌಡ್ರೆ?
ನಮ್ದು ಗುಡೇಹಳ್ಳಿ.
ಹೌದಾ? ತಾಲೂಕು?
ಕೇರ್ಪೇಟೆ.
ಹ್ಞೂ ಹ್ಞೂ. KR ಪೇಟೆ, ಮೈಸೂರು ಜಿಲ್ಲೆನಾ?
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಹತ್ರ ಆಗುತ್ತಾ?
ಎಲ್ಲ ಮಾಮೂಲಿ ಹಿಂಗೆ 50 ಕಿಲೋ.
ಹಾಂ ಹಾಂ ಹಾಂ. ಹಿಂಗೆ ಬಂದ್ಬಿಡ್ತೀರ ಅಲ್ವಾ? ಹ್ಞೂ. ಈಗೆಲ್ಲ ಜಾತ್ರೆ ಮುಗೀತೀಗ.
ಹಾಂ, ಜಾತ್ರೆ ಮುಗೀತು, ಚೋಳೂರು ಮುಗಿಸ್ಕೊಂಡು ಮಾಮೂಲಿ.
ಹ್ಞೂ ಹ್ಞೂ ಹ್ಞೂ. ಎಲ್ಲರಿಗೂ ನಮಸ್ಕಾರ. ಎಲ್ಲ ವೀಕ್ಷಕರಿಗೆ ಮತ್ತು ಎಲ್ಲ ರೈತ ಬಾಂಧವರಿಗೆ ಮತ್ತು ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. Jodugatte ಸಂತೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ಗೌಡ ಹೇಳ್ತೀನಿ ಕೇಳ್ತ್ಯಾ? ವಾದ ಯಾಕಪ್ಪ?
ಅಣ್ಣ ಗೌಡ್ರೆ.
ಬನ್ನಿ ಸಂತೆ ಒಳಗೆ ಹೋಗೋಣ.
ಹೆಂಗ್ ಮಡಿಕೊಂಡಿದೀವಿ ಹೇಳಿ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಅದು 68.
ಎರಡಕ್ಕೂ? ಹ್ಮ್ ಹ್ಮ್. ತಾಯಿ ಮಗನ ಮಗಳ?
ಮಗ.
ಮಗ.
ಗುರು, ನಿಮ್ಮವ್ವ ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲಿದ್ಯಪ್ಪ?
96.
96.
ಅಮ್ಮ ಏನು ಫೋನ್ ಕೇಳ್ತದೆ, ಫೋನ್ ನಂಬರ್ ಕೇಳ್ತದೆ
ಹೋರಿಗಳ ಕಡಸು.
ಕಡ್ಸು.
ಅಲ್ಲ, ಫೋನ್ ಮಾಡ್ತೈತೆ ಅಮ್ಮ ಕೇಳು.
ಹೋರಿ ಕಣ್ಣಿಗೆ ಕಾಣುತ್ತಲ್ವ ನೋಡಿ. ಹಲ್ಲೋ ಅಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಅಮ್ಮ ಫೋನ್ ಮಾಡ್ತದೆ ಕೇಳ ಏನು.
ಹೋರಿ ಹೋರಿ ಕಣ್ಣೆ ಕಾಣ್ತೇವೆ ನೋಡಿ.
ಹಾಂ, ನಿನ್ನ ನಂಬರ್, ಯಾವ ನಂಬರ್ ನಿನ್ನ ಹತ್ರ ಅದ?
ಯಾವ ಗೌಡ್ರೆ?
ಒಣಕೇರಿ.
ತಾಲೂಕು?
ನಿತಿನ್ ಇದ್ರಲ್ಲಿ
ತುರುವೇಕೆರೆ ತಾಲೂಕು.
ಹಾ,
ಕಳ್ಸು ಹೋಗ್ಲಿಲ್ಲ ಅಂದ್ರೆ.
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ಹ್ಞೂ.
ಏನ್ ಜಾತ್ರೆ ಎಲ್ಲ ಮುಗೀತು?
ಇದ್ರಲ್ಲಿ ಐತೆ ನೋಡಿ, ಶೋಕೇಸ್ ಒಳಗೆ ಮುಂದ್ಲಲ್ಲಿ
ಜಾತ್ರೆಗೆ ಹೋಗಲ್ಲ.
ಚೋಳೂರು ಜಾತ್ರೆ ಇತ್ತು, ಮುಗೀತು.
ಜಾತ್ರೆಗೆ ಹೋಗಿಲ್ಲ ನಾನು.
ಹೋಗಿಲ್ಲ. ಹ್ಮ್.
ಶೋಕೇಸಲ್ಲಿ ಪಕ್ಕದಲ್ಲಿ ಅದಲ್ಲ, ಹಾಂ ಅದು ಕಳ್ಸದ ಅದರಲ್ಲಿ ಶೋಕೇಸಲ್ಲಿ ನೋಡಲ್ಲಿ ಕಾಣ್ತದೆ ಬಿಲ್ಲು. ಅದು ಒಂದು ಸ್ವಲ್ಪ ಮೂಲೆ ಅರ್ಧೋಗದದು. ಫೋಟೋ ತೆಗೆದು ಕಳ್ಸಿ ನೋಡು.